ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ನಾನು ಏನ್ ಮಾಡ್ತಾ ಇದ್ದೀರಾ ಅಂತ ನೋಡ್ತಿದ್ದೀರಾ, ನಾನು ಕೊಬ್ಬರಿ ತುರಿತಾ ಇದ್ದೀನಿ. ಯಾಕೆ ಅಂದ್ರೆ ನಮ್ಮ ಸ್ಕೂಲವರು ಲಾಸ್ಟ್ ಮೂಮೆಂಟ್ ಅಲ್ಲಿ ಹೇಳಿದ್ರು ಗೈಸ್, ನಾಳೆ ಸಂಕ್ರಾಂತಿ ಸಂತೆ ಅಂತ. ಸೊ ಅದಕ್ಕೆ ಅಮ್ಮಂಗೂ ಕೆಲಸ ಇರುತ್ತಲ್ವಾ, ಅದಕ್ಕೆ ನಂಗೆ ಕೊಬ್ಬರಿ ತುರಿ ನಾನು ಮಿಕ್ಕಿದ್ ಮಾಡ್ತೀನಿ ಅಂದ್ಬಿಟ್ಟು ನನ್ನ ಕೈಲಿ ಕೊಬ್ಬರಿ ತುರಿಸ್ತಾ ಇದ್ದಾರೆ. ನಾಳೆ ಸಂಕ್ರಾಂತಿ ಸಂತೆ ಮಧ್ಯಾಹ್ನ ಇದೆ, ಆಮೇಲೆ ಕುಕಿಂಗ್ ವಿತೌಟ್ ಫೈರ್ ಬೆಳಗ್ಗೆ ಇದೆ. ಸೊ ನನ್ನ ಪೂರ್ತಿ ಡೇ ನಾಳೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಇದೆಲ್ಲ ತುರಿದು ಬಿಡೋಣ ಗೈಸ್. ಇದು ತುರಿದು ಇದನ್ನು ಖಾಲಿ ಮಾಡಬೇಕು ಗೈಸ್. ಎಷ್ಟಿದೆ? 1 2 3 4 5 6, 6 ಇದೆ. 6 ತುರಿಯೋಣ ಬನ್ನಿ. ಗೈಸ್, ಇಷ್ಟೆಲ್ಲ ನಾನ್ ಮಾಡ್ದೆ ಅನ್ಕೊಂಡ್ರೆ ಇಲ್ಲ, ಇದೆಲ್ಲ ಅಪ್ಪ ಮಾಡ್ಕೊತೀನಿ ನಂಗೋಸ್ಕರ ಅಂತ. ಅದ್ ಸುಮ್ಮನೆ ಇಲ್ಲೆಲ್ಲ ಒಂದ್ ಚೂರು ಚೂರು ಬ್ರೌನ್ ಇರುತ್ತಲ್ಲ, ಅದನ್ನ ಹಿಂಗೆ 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 ಒಂಚೂರು ಒಂಚೂರು ತೆಗ್ದಾಕ್ದೆ. ನೋಡಿ ಗೈಸ್, ಎಷ್ಟೊಂದಿದು. ಬಟ್ ಇದೊಂದೇ ಕಾಯಿ ಉಳಿದಿದೆ, ಇದು ಹಿಂಗೆ ಒಳಗಡೆ ಹೊಟ್ಟೋಗಿದೆಲ್ಲ ಗೈಸ್. ಹೆಂಗ್ ತುರಿಯೋದು ಅಂತ ಗೊತ್ತಿಲ್ಲ. ತುರಿತಾ ಇದ್ರೆ ತುರಿತಾ ಇದ್ರೆ ಒಂದೇ ಕಡೆ ಜಾಸ್ತಿ ಆಗೋಗುತ್ತೆ. ನಮ್ಮ ಅಂದಿದ್ದಾರೆ ವೈಟ್ ಮಾಡಬಾರ್ದು, ಬರೀ ಇದು ಬ್ರೌನ್ ಇರುತ್ತಲ್ಲ ಅಷ್ಟೇ ಮಾಡ್ಬೇಕು ಅಂತ. ಮತ್ತೆ ನಾನು ನಿಮಗೆ ಇದು ರುಬ್ಕೋಬೇಕಲ್ವಾ, ಅವಾಗ ಸಿಗ್ತೀನಿ. ಸೊ ಗೈಸ್, ಇವಾಗ ಇದು ತುರಿದಿದ್ದಾಯ್ತು. ಇವಾಗ ಅಮ್ಮ ಎಲ್ಲ ಕಟ್ ಮಾಡ್ಕೊಡ್ತಾ ಇದ್ದಾರೆ. ಇದನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಬೇಕು. ಅದಕ್ಕೆ ಅಮ್ಮ ಜಾರ್ನ ತೊಳೆದಿಟ್ಟಿದ್ರ, ಅದಕ್ಕೆ ಹೊಸ ಕೊಟ್ಟಿದ್ರು, ಹೊಸಾಯ್ತು. ಅಮ್ಮ ಇದ್ರೊಳಗಡೆ ಹಾಕಿದ್ರೆ ಹೀಗೆ ಥರ್ ಥರ್. ಫಸ್ಟ್ ಸ್ವಿಚ್ ಪಾಯಿಂಟ್ ಚೇಂಜ್ ಮಾಡೋಣ. ಅಷ್ಟೇ. ಇನ್ನೊಂದು ಇಡಿ ಗೈಸ್, ಇದು ಬಂದ್ಬಿಟ್ಟು ಒಂದು ಇಡಿ ಅಂತ ನಮ್ಮಮ್ಮ ಇವಾಗ ಹೇಳಿದ್ರು. ನಾನು ಒಂಚೂರು ಇದಾಕ್ಬಿಟ್ಟು ಟೈಟಾಗಿ ಒಂದು ಮಾಡ್ಬೇಕಾ?
ಆನ್ ಸ್ವಿಚ್ ಆನ್ ಮಾಡಬೇಕು.
ಒಂದ್ ಮಾಡ್ಬೇಕಾ?
ಒಂದ್ ಮಾಡು.
ಕೈಯೆಲ್ಲ ಡಗ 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 ಅಂತಿದೆ. ಸೊ ಆಗಿದೆ ಗೈಸ್. ಈ ತರ ನೈಸಾಗಿ ಪೌಡರ್ ಮಾಡ್ಕೋಬೇಕು ನೋಡಿ. ನಾವು ತುರ್ಕೊಂಡಿದ್ವಲ್ಲ, ಅದು ಹಿಂಗೆ ಇತ್ತು. ಸೊ ಗೈಸ್, ಕೊಬ್ಬರಿ ಮಾಡ್ಕೊಂಡಿದ್ದಾಯ್ತು. ಇವಾಗ ಅಮ್ಮ ಸಕ್ಕರೆ ಕೊಟ್ಟಿದ್ದಾರೆ. ಆ ಸಕ್ಕರೆ ರುಬ್ಕೊಳ್ಳೋಣ.
ಒಂದ್ ರೌಂಡ್.
ಇನ್ನೊಂದು round.
So guys, 2 rounds ಮಾಡ್ಬೇಕಿತ್ತಂತೆ. So ನಾನು 2 ರೌಂಡ್ಸ್ ಮಾಡಿದೆ. ಗೈಸ್ ನೋಡಿ ಗೈಸ್, ಹೊಗೆ ಬರ್ತಾ ಇದೆ. ಬಿಸಿ ಇದೆಯಾ?
ಏ ಬಿಸಿ ಇಲ್ಲ.
ಸೊ ಗೈಸ್, ಶುಗರ್ ಅಷ್ಟು ಮಾಡ್ಕೊಂಡಿದೀವಿ. ಅಮ್ಮ ಒಂಚೂರು ಏಲಕ್ಕಿ ಕೂಡ ಹಾಕಿದ್ರು, ಏಲಕ್ಕಿ ಮಧ್ಯ ಮಧ್ಯ ಇದೆ. ಸೊ ಇವಾಗ ಅಲ್ಲಿ ಕೊಡೋಣ. ಗೈಸ್, ರವೆ ಉಂಡೆಗೆ ರವೆ ಇಲ್ಲದೆ ಹೇಗೆ? ಸೊ ರವೆ ತಗೊಂಡಿದ್ದೀವಿ. ಅಮ್ಮ 3 ಪ್ಯಾಕ್ಸ್ ತರಿಸಿದ್ದಾರೆ. ಅದು ಒಂಚೂರು ಕೈ ನೋಡಂಬಿ. ನಾನು ಹಾಕ್ತೀನಿ, ಬೇಡ ನೀನ್ ಹಾಕು, ಭಯ. ಆಯಿಲ್ ಹಾಕೋಬೋದಾ ತುಪ್ಪ ಬದಲು?
ತುಪ್ಪ ಹಾಕಿದ್ರೆ ಟೇಸ್ಟ್.
ಸೊ ಅಮ್ಮ ಇದನ್ನ ಫ್ರೈ ಮಾಡ್ಕೋತಾ ಇದ್ದಾರೆ. ಸೊ ಗೈಸ್, ಯಾವಾಗ್ಲೂ ಅಮ್ಮ ನಂಗೆ ಚಕ್ಲಿ, ನಿಪ್ಪಟ್ಟು, ರವೆ ಉಂಡೆ 3 ಐಟಮ್ ಮಾಡ್ಕೊಡ್ತಾ ಇದ್ರು. ಸದ್ಯ ಬರೀ ಒಂದ್ ಐಟಮ್, ಯಾಕಂದ್ರೆ ಬರೀ ಅರ್ಧ ದಿನ ಅಷ್ಟೇ ಟೈಮ್ ಸಿಕ್ಕಿದ್ದು ನಮಗೆ ಮಾಡ್ಕೊಳಕ್ಕೆ. ಸೊ ಬಟ್ ಟೈಮ್ ಎಷ್ಟು?
10:30 10:40.
ಗೈಸ್, 10:30 ಇದನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀವಿ. ಸೊ ಇವಾಗ ರವಾ. ಇಷ್ಟೇ ಇಷ್ಟೇ. ಇದಕ್ಕೆ ಹಾಲು ಹಾಕ್ಬೇಕು ಅಲ್ಲ?
ಇನ್ನ ರವೆ ಹಾಕ್ತೀನಿ. ಒಂದೇ ಸಲ ಹಾಕ್ಬಿಟ್ರೆ ಫ್ರೈ ಮಾಡಕ್ಕಾಗಲ್ಲ ಅಂತ.
ಆ ಬಾಣ್ಲಿ ಮಾಡ್ತಾರೆ, ಅದು ಒಂಚೂರು ದೊಡ್ಡದಿತ್ತು. ಸೊ ಗೈಸ್, ಅಮ್ಮ ರೆಡಿ ಮಾಡ್ಕೊಳ್ಳಿ, ನಾನು ಹೋಗಿ ಅಲ್ಲಿ ನೇಮ್ ಬೋರ್ಡ್ ರೆಡಿ ಮಾಡ್ಕೊತೀನಿ.
ಸೊ ಗೈಸ್, ನಾನೆಲ್ಲ ಮಾರಕ್ ಇಟ್ಟಿದ್ದೀನಿ. ಸೊ ಇದೆಲ್ಲ ನಾನು ನಿಮ್ಗೆ ನಮ್ಮ ಸಂಕ್ರಾಂತಿ ಸಂತೆ ಸ್ಕೂಲಲ್ಲಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಬೋರ್ಡ್ ಇದೆ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಹಳ್ಳಿ ಮನೆ ಇದೆ. ಹಳ್ಳಿಲಿ ಮನೆ ಹೆಂಗ್ ಡೆಕೋರೇಟ್ ಮಾಡ್ತಾರಲ್ಲ, ಆ ತರ ಇದೆ ಇದು. ನೆಕ್ಸ್ಟ್ ಅಲ್ಲಿ ತೇರಿದೆ, ರಥ ಇದೆ, ರಥ ಇದು. ಸರಿ. ಆಮೇಲೆ ಇದು ಸುಗ್ಗಿ ಮಾಡ್ತಾರೆ ಅಲ್ವಾ, ಆ ತರ. ಅದೇ ಕೆಳಗಡೆ ಬೆಂಕಿ ಹಚ್ಬಿಟ್ಟು ಪೊಂಗಲ್ ಮಾಡ್ತಾರಲ್ಲ, ಆ ತರ ಇದು. ಮತ್ತೆ ಇಲ್ಲಿ ಬಂದ್ರೆ ಇಲ್ಲಿ ದೇವಸ್ಥಾನ ಇದೆ, ಚಿಕ್ಕದಾಗಿ ದೇವಸ್ಥಾನ ಮಾಡಿದ್ದಾರೆ. ನೆಕ್ಸ್ಟ್ ಅಲ್ಲಿಂದ ಇಲ್ಲಿ
ಕಬ್ಬಿನ ಜಿಲ್ಲೆಗಳು.
ಇಲ್ಲಿ ಕಬ್ಬಿನ ಜಿಲ್ಲೆಗಳು ಇಟ್ಟಿದ್ದಾರೆ ಗೈಸ್, ನೋಡಿ ಒಳಗಡೆ. ಸೊ ಇದು ತಬ್ಲಾ ತರ ಮಾಡಿದ್ದಾರೆ ಪಾಟ್ ಇಂದ ಮತ್ತೆ ಪೇಪರ್ ಇಂದ. ನೆಕ್ಸ್ಟ್ ಇಲ್ಲೆಲ್ಲ ರಂಗೋಲಿ ಕಾಂಪಿಟೇಷನ್ ಇತ್ತು ನಮ್ಮ ಸ್ಕೂಲಲ್ಲಿ. ಸೊ ರಂಗೋಲಿ ಬಿಡಿಸಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ತರದ ಶಾಪ್ಸ್ ಗಳಿರುತ್ತೆ. ಇಲ್ಲಿ ಟೀಚರ್ಸ್ ಗಳೆಲ್ಲರೂ ಇದ್ದಾರೆ. ನೆಕ್ಸ್ಟ್ ಹಂಗಿಂದ ಹಿಂಗ್ ಬಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲಾರು ನನ್ನ ಫ್ರೆಂಡ್ಸ್ ಇದ್ದಾರೆ, ಫೋರ್ತ್ ಸ್ಟ್ಯಾಂಡರ್ಡ್ ಅವರೇ ಇದ್ದಾರೆ. ಸೊ ಎಲ್ಲ ಫುಡ್ ಸ್ಟಾಲ್ಸ್, ಎಲ್ಲ ಫುಡ್ ಸ್ಟಾಲ್ಸ್. ಇಲ್ಲಿ ಬೇಲ್ ಇದೆ, ಅಲ್ಲಿ ಬೇಲ್ ಇದೆ. ಅಕ್ಕ, ಅಕ್ಕ, ಏನಿದು?
ಇದು ಕುರ್ಕುರೆ ಚಾಟ್ ಮತ್ತೆ
ಸೊ ಕುರ್ಕುರೆ ಚಾಟ್ ಮತ್ತೆ ಪಾನಿಪುರಿ ಅಂತೆ. ಕುರ್ಕುರೆ ಚಾಟ್ ಮತ್ತೆ ಪಾನಿಪುರಿ ಇದೆ. ನೆಕ್ಸ್ಟ್ ಇಲ್ಲಿ ಅಕ್ಕ, ಏನಿದು? ಮೊನಾಕೋ ಬೈಟ್ಸ್ ಅಂತೆ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಪಾಪ್ಕಾರ್ನ್, ಪೆರಿ ಪೆರಿ ಪಾಪ್ಕಾರ್ನ್ ಇದೆ. ಇಲ್ಲಿ ಪಾನ್ ಎಲ್ಲ ಇದೆ, ಕಬ್ಬಿದೆ, ಕಬ್ಬಿದ ಎಳ್ಳು ಬೆಲ್ಲ ಇದೆ. ಇಲ್ಲಿ ಏನ್ ಮಾಡ್ತಿದಾರ ಗೊತ್ತಿಲ್ಲ. ಇಲ್ಲಿ ಕಬ್ಬು ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡ್ಕೋತಾರಲ್ಲ, ಅದೆಲ್ಲ ಇದೆ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಅಲ್ಲಿ ಸಖತ್ ಜನ ಇದಾರೆ. ಇಲ್ಲಿ ಕೂಡ ಪಾಪ್ಕಾರ್ನ್ ಇದೆ. ಇವರೆಲ್ಲಾರು ನಿಧಿ ಫ್ರೆಂಡ್ಸ್. ನಿಧಿ ಬಂದ್ಬಿಟ್ಟು ನನ್ನ ಕಸಿನ್ ತಂಗಿ ಇವಳೆ. ಏನ್ ಮಾಡಿದ್ಯಾ ನಿಧಿ?
ಜಾಮೂನ್, ಕಜ್ಜಿಕಾಯಿ 10 ರೂಪಾಯಿ. ಜಾಮೂನು ಮತ್ತೆ ಕಜ್ಜಿಕಾಯಿ.
ಹೌದಾ?
10 ರೂಪಾಯಿ.
ಓಕೆ, 10 ರೂಪಾಯಿ ಅಂತ ಗೈಸ್. ಇವಳು ಬಂದ್ಬಿಟ್ಟು ನನ್ನ ಫ್ರೆಂಡ್ ಮನ್ವಿತಾ ಅಂತ. ಏನ್ ಮಾಡಿದ್ಯಾ?
ನಾನು ಪಫ್ ರೋಲ್ಸ್ ಮಾಡಿದ್ದೆ.
ಇವಳ ಹತ್ರ ತಗೊಂಡಿದ್ದೆ, ಇವಳ ಹತ್ರ ತಗೊಂಡಿದ್ದೆ. ಆಗ್ಲೇ ಬಂದೆಲ್ಲ ಶಾಪ್ ಮಾಡಿದ್ದೆ. ಇಲ್ಲಿ ಚೈತ್ರ ಅಕ್ಕ ಇದ್ದಾರೆ.
ಇವರು ಬುದ್ಧಿ ಅವ್ರ ಫ್ರೆಂಡ್ ಅವ್ರ ಮಮ್ಮಿ. ಓಕೆ, ಚೈತ್ರ ಫ್ರೆಂಡ್ ಅಂತ ಅನ್ಬೋದು. ನೆಕ್ಸ್ಟ್ ಇಲ್ಲಿಂದ ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಹೋಗೋಣ ಬನ್ನಿ guys. ಅಲ್ಲೂ ಕೆಲವು ಸ್ಟಾಲ್ಸ್ ಇದೆ, ಫುಡ್ ಸ್ಟಾಲ್ಸ್, ಗೇಮ್ ಸ್ಟಾಲ್ಸ್ ಎಲ್ಲ ಇದೆ. ಸೊ ಗೈಸ್, ಇವರು ನಮ್ಮ principal ma'am. Hi ma'am.
Hello, how are you?
I'm fine ma'am.
All the best for your YouTube channel. How many subscribers you have right now?
Thank you, ma'am. Ma'am, above 600.
Above 600. You have to reach more than subscribers.
Okay ma'am.
It is important the views is should be more because even I have a channel, subscribers are more, but because of less views, it's not moving forward.
Okay ma'am.
All the best. God bless you, ma.
Thank you ma'am. So guys, ಅವ್ರು ಬಂದು ನಮ್ಮ ಪ್ರಿನ್ಸಿಪಲ್ಲು. ಸೊ ಇಲ್ಲಿಂದ ಏನೇನು ಸ್ಟಾಲ್ಸ್ ಇದೆ ಅಂತ ತೋರಿಸ್ತೀನಿ. ಇಲ್ಲಿ ಬಂದ್ಬಿಟ್ಟು ವಾಟರ್ ಮೆಲನ್ ಮತ್ತೆ ಗೂಸ್ಬೆರಿ ಶಾಪ್ ಇದೆ. ಆಮೇಲಿಂದ ಇಲ್ಲಿ ಪೆನ್ಸಿಲ್, ಎರೇಸರ್, ಕಲರ್ಸ್ ಶಾಪ್ ಇದೆ. ಇಲ್ಲಿ ಏನಿದು? What is this Mahit?
Apple cake.
Apple cake. ಚಿಕ್ಕ ಚಿಕ್ಕ ಆಪಲ್ ಕೇಕ್ ಇದೆ.
Apple cake. Apple cake
ಆಮೇಲೆ ತಗೊಂತೆ ಬಾ.
ಓಕೆ, ಇವನ್ ಏನ್ ಮಾಡ್ತಿದ್ಯಾ ಸುಹಾನ್? ಹ? ಖಾರ ಬೂಂದಿ ಮಾಡ್ತಾ ಇದ್ದಂತೆ. ಇವನು ನನ್ನ ಫ್ರೆಂಡ್. ಇಲ್ಲಿ ಇವನು ಲೆಮನೇಡ್, ಗುಜರಾತ್ ಫೇಮಸ್ ಲೆಮನೇಡ್ ಮಾಡ್ತಿದ್ದಾನೆ. ಇವನು ಕೂಡ ನನ್ನ ಫ್ರೆಂಡ್. ಸೊ ಇವನು ಲಕ್ಕಿ ಡ್ರಾ ಬೇರೆ ಇಟ್ಟಿದ್ದಾನೆ. ಅಲ್ಲಿ ಒಂದ್ ತಮ್ಮ ಲೆಮನೇಡ್ ಅಂತ ಕರೀತಾ ಇದ್ದಾನೆ. ಆಮೇಲೆ ಇವನು ಲಕ್ಕಿ ಡ್ರಾ ಕೂಡ ಇಟ್ಟಿದ್ದಾನೆ, ಅದಕ್ಕೆ ಇದೆಲ್ಲ ಗೇಮ್ಸ್ ಇಟ್ಟಿದ್ದಾನೆ. ಸೊ ಇವನು ಕಾರ್ಡ್ ಬೇರೆ ತಂದಿದ್ದಾನೆ. ನೆಕ್ಸ್ಟ್ ಇಲ್ಲಿ ನಮ್ ಕ್ಲಾಸ್ ಫೋರ್ತ್ ಸ್ಟ್ಯಾಂಡರ್ಡ್ ಅನಯ್ ಅಂತ. ಅನಯ್, what is this? Biscuit pizza. Guys, biscuit pizza ಎಲ್ಲಾರು ಕೇಳಿದೀರಾ? ಇವ್ರು ಮಾಡ್ತಾ ಇದ್ದಾರೆ. ಬೇಲ್ಪುರಿ, ಬಿಸ್ಕೆಟ್ ಪಿಜ್ಜಾ ಎರಡು ಇದೆ. ಇವಳು ಬಂದ್ಬಿಟ್ಟು ನನ್ನ ಫ್ರೆಂಡ್. ಇವಳು ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ಅದನ್ನ ಮಾಡ್ತಾ ಇದ್ದಾಳೆ. ಸೊ ಫೈನಲಿ ನನ್ನ ಅಂಗಡಿ ಬಂತು.
ಇಲ್ಲಿ ಇಲ್ಲಿ ಇದು ಮಾಡು.
ಇಲ್ಲಿ ನಾನು ರವೆ ಉಂಡೆ ಇಟ್ಟಿದ್ದೀನಿ.
ಏನು ಹೇಗೆ?
ಅಲ್ಲ ಅಲ್ಲ, ನಂಬರ್ ತಗೊಂಡ.
ಒಂದು, ಎರಡು, ಎರಡು.
ಪೇಪರ್ಸ್ ಕೊಡ್ತಾರ?
I will take.
ಹಿಂದೆ ಬನ್ನಿ.
Take three.
ಕೊಡಿ.
One, one, one. I will total ಎಷ್ಟು? ತ್ರೀ.
ಹಾ, ಒಂದು ನಿಮಿಷ.
50. ಪೇಪರ್ ಏನು ಬೇಡಮ್ಮ, 15 ರುಪೀಸ್ ಪೇ ಮಾಡ್ತಾ ಇದ್ದೀನಿ.
5 rupees one.
20 rupees. You are selling for 5 rupees. Societal service.
ಇದೇನಿದು ಹಾಕೊಂಡಿರೋದು ನೀನು?
Mike.
Mike.
Very
ನನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, Diksha Aravind ಅಂತ.
ಹೌದಾ?
ನೋಡಿ ಅಲ್ಲಿ.
Diksha Aravind ಅಂತ.
Diksha Aravind. Very good.
Thank you.
Thank you ಅಮ್ಮ.
Welcome. Thank you. So guys, ಎಲ್ಲರೂ ಬಂದು ತಗೋತಾ ಇದ್ದಾರೆ. ಸೊ ಬೆಳಗ್ಗೆ ಕುಕಿಂಗ್ ವಿತ್ ಫೈರ್ ಆಯ್ತು, ಅದ್ರಲ್ಲಿ ಎಲ್ಲರೂ ತಗೊಂಡ್ರು, ಇದ್ರಲ್ಲಿ ಎಲ್ಲರೂ ತಗೋತಾ ಇದ್ದಾರೆ. I so happy. So guys, ಅವಳು ಬಂದ್ಬಿಟ್ಟು ನನ್ನ ಫ್ರೆಂಡ್. ಸೊ ಅವಳ ಕೈಲಿ ಒಂದು ಒಂದು ಅವಳು ಒಂದು ಬೇಕು ಅಂದ್ಲು. ಸೊ ಅದಕ್ಕೆ ಕೊಟ್ಟೆ. ಇನ್ನ ನನ್ನ ಫ್ರೆಂಡ್ಸ್ಗಳನ್ನ ಕರ್ಕೊಂಡು
ಯೂಟ್ಯೂಬ್ ಅಲ್ಲಿ ಬರ್ತಿದೀವಿ.
ಸೊ ಗೈಸ್, ಅಲ್ಲಿ ಒಂದು ಚಿಕ್ಕ ಹುಡುಗಿ ನಾಲ್ಕು ಜನ ಯಾವ ಮಾಡ್ತಿದ್ದಾಳೆ. ಅದು ಹೆಂಗೆ ಅಂತ ನಂಗೆ ಗೊತ್ತಿಲ್ಲ. ಅಪ್ಪ ಹೆಸರು.
This is Veerappa from grade 8.
And Pratham.
ಎಲ್ಲ ಉಲ್ಟಾ.
Whatever you want to talk, you can talk. This is Pradyun from grade 8. This is Veer Charan from grade 8.
This is Sohan from grade 8. This is Pratham from grade 8. Because of Pratham.
Because of Pradyun. Because of Sohan.
Because of Veer.
How you became Bakra?
ಅವನೇ ಮಾಡಿದ್ದು. ಅವಳು ಕೆಳಗಡೆಯಿಂದ ನೋಡಿದ್ಲು, ಅದಕ್ಕೆ ಅದೇ ರೀಸನ್.
ಸೊ ಗೈಸ್, ಆ ಹುಡುಗಿ ಏನ್ ಮಾಡ್ಲು ಅಂದ್ರೆ, ಇದು ಕಪ್ನ ಅಂದ್ರೆ ಇಮ್ಯಾಜಿನರಿ ಗೇಮ್, ಓಕೆ. ಕಪ್ನ ಇಲ್ಲಿ ಜೋಡಿಸಿದ್ರು, ಇಲ್ಲೂ ಜೋಡಿಸಿದ್ರು. ಆ ಹುಡುಗಿ ಏನ್ ಮಾಡಿದ್ಲು ಅಂದ್ರೆ ಕೆಳಗಡೆ ತಕ್ಕೊಂಡು ಜೋಡಿಸ್ಬಿಟ್ಲು ಗೈಸ್. ಸೊ ಇಷ್ಟ ಆಗಿತ್ತು. ಸೊ ಇಲ್ಲಿ ರವೆ ಉಂಡೆ ನಂದು ಶಾಪ್ ಇದೆ. ಇಲ್ಲಿ ಕೂಡ ನನ್ನ ಫ್ರೆಂಡ್ ಶಾಪ್ ಇದೆ. Ranjita, what are you making? What are you making, Ranjita? What are you making?
I'm making
ಇವಾಗ ಇವಳು ಕೂಡ ಬೇಲ್ಪುರಿ ಮಾಡ್ತಾ ಇದ್ದಾಳೆ.
One plate.
So guys, ಈ ಹುಡುಗಿನೇ ಇವ್ರು ನಾಲ್ಕು ಜನ ಅಡ್ಡದಿಂದ ಬಕ್ರ ಮಾಡಿದ್ದು ಅವಳು. ಇವಾಗ್ಲೂ ಅಷ್ಟೇ.
ಹೆಂಗ್ ನೋಡ್ಬಿಟ್ಟು ಆಡ್ದೆ ಮಾಡಿ.
ನನ್ಗೆ 5 ರೂಪಾಯಿ ಬೇಕು, ಅವಾಗ ಕೊಟ್ಬಿಟ್ಟು ಹಾಕ್ಬೇಕು.
ಫಸ್ಟ್
25.
ನೋಡ್ಕೊಂಡೆ.
ಹೆಂಗೆ?
ಫಸ್ಟ್ ಅಣ್ಣ ತೋರಿಸ್ರೆ 5 ಎಲ್ಸ ತನಕ ನೋಡ್ಕೊಂಡ್ರು. ಆಮೇಲೆ ನೋಡ್ಕೊಂಡ್ಬಿಟ್ಟು ನಾನು ಹಾಡ್ದೆ.
ಹೆಂಗ್ ನೋಡ್ದೆ? ಎಲ್ ನೋಡ್ದೆ?
ಇಲ್ಲಿ ತೋರಿಸ್ರು ಫಸ್ಟ್, ಅವಾಗ ನಾನು ನೋಡ್ಕೊಂಡೆ. ಆಮೇಲೆ ಅದನ್ನ ಜೋಡಿಸ್ಕೊಂಡ್ ಹಾಡ್ದೆ ನಾನು.
4, 5, 6, 7, 8.
ಗೈಸ್, ಇವಾಗ್ಲೂ ಅಷ್ಟೇ ಬಂದು ಬಗ್ಗೆ ನೋಡ್ಕೊಂಡು ಆಡಕ್ ಟ್ರೈ ಮಾಡ್ತಿದ್ದಾಳೆ. ಹೆಂಗ ಬಗ್ ನೋಡ್ದೆ?
ಫಸ್ಟ್ ಅಣ್ಣ ತೋರಿಸಿದ್ರು, ಅವಾಗ
ಹೆಂಗ ಬಗ್ದೆ?
ನಾನು ಫಸ್ಟ್ ಈ ತರ ಬಗ್ಬಿಟ್ಟು ನೋಡ್ಕೊಂಡಿದ್ದೆ ಮೊದ್ಲು.
ಹೆಂಗಿದೆ ಇದು? ಎಕ್ಸ್ಪ್ಲೇನ್ ಮಾಡು.
ನಿಮ್ಗೆ ಯಾಕೆ? ನಿಮ್ಗೆ ಯಾಕೆ?
ನಿಮ್ಗೆ ಯಾಕೆ ಅಂತ ಕೇಳಿದ. ಗೈಸ್, ಈ ಅಣ್ಣ ನೀನ್ ಹೆಂಗೆ
5 ರುಪೀಸ್ ತಕೋ ಬನ್ನಿ, ಇದ್ರಿಂದ ಹಾಡಿಸ್ತೀನಿ.
ಅವ್ನ್ ಮಿಸ್ ಮಾಡ್ದ.
ಓಕೆ ಓಕೆ, ಟ್ರೈ ಮಾಡೋಣ ಗೈಸ್.
5 ರುಪೀಸ್, ಲಾಸ್ಟ್ 5 ರುಪೀಸ್.
ಒಂದ್ ನಿಮಿಷ.
10 ರುಪಿ ಕೊಟ್ಬಿಡು, ಇಲ್ಲಾಂದ್ರೆ 10 5 ರುಪಿ ಕೊಡ್ತೀಯಾ?
ತಗೋ.
ಅಣ್ಣ.
ಅಣ್ಣ.
ನೋಡ್ಕೊ. ಸ್ಪೆಕ್ಸ್ ಕೊಡ್ತೀನಿ ನೋಡ್ಕೊ.
ಎಲ್ಲ ನೋಡ್ಕೊ ಆಯ್ತಾ? ನಾನು
ಬೇಡ, ಹಂಗಂದ್ರೆ ನಾನು ತೋರ್ಸ ಇಲ್ಲ, ಬರೋದೇ ಇಲ್ಲ ಮತ್ತೆ.
ಯಾಕ್ ತೋರ್ಸ್ಬೇಕು? ತೋರ್ಸಂಗಿಲ್ಲಮ್ಮ.
ಸೈಡ್ ಹೋಗಿ.
ನೋಡ್ಬಾರ್ದು.
ನೋಡಿ ಆಂಟಿ, ಫಸ್ಟ್ ಹೆಂಗಿತ್ತು ಹಂಗಿಕ್ಕಿಲ್ಲ ಇವರು.
ನೀವ್ ನೋಡ್ಬಾರ್ದು.
ನನಗೆ ಕಾಣ್ಸಂಗಿಲ್ಲ, ಹೋಗ್ರಿ.
ನೋಡ್ಬಾರ್ದು, ಅವ್ಳು ನೋಡೋಳೆ.
ಇದಾರೆ.
ಯಾಕ್ ನೋಡ್ತೀರಾ? ನೋಡ್ಬೇಡ, ಕಣ್ಮುಚ್ಕೊ.
ನಾನ್ ದೊಡ್ಡ ಮೋಸ.
ಶಫಲ್ ಮಾಡ್ಬಿಡ್ತೀನಿ.
ಹಾ.
ಅವಳು ನೋಡ್ಬಿಟ್ಟು ಇಲ್ಲಿ.
ಮೋಸ, ಮೋಸ.
ಹಿಂಗ್ ನೋಡ್ಬಾರ್ದು, ಇದು ನೋಡಂಗಿಲ್ಲ.
ನೋಡ್ಬಿಟ್ಟು ಆಡಂಗಿಲ್ಲ, ಅದು ಮೋಸ.
ಅದು ಮೋಸ, ಅದು ಹಂಗ್ ನೋಡ್ಬಾರ್ದು.
ಆಡ್ಬೇಕಂತ ಹಾಡ್ಬಿಡು, ಬೇಗ ಟೈಮ್ ಆಯ್ತು.
ಒಳ್ಳೆ ಟಾಪ್ ಇದು. ಇವಾಗ ನೋಡ್ಬಾರ್ದು, ಹಂಗೆ ಆಡ್ಬೇಕು. ಕೆಳಗ್ ಬಗ್ಲೇಬಾರ್ದು, ಬಗ್ದ್ರೆ
ಯಾಕೋ?
ಸೋಹನ್.
ಒಂದೇ ಬಿಟ್ಟಿದ್ದು.
ಇವಾಗ ಎಷ್ಟು ಇಕ್ಬಿಟ್ಟಾಯ್ತಾ? ಇನ್ನೊಂದು ಇಕ್ಬಿಟ್ರೆ ಅಷ್ಟೇನಾ? ಅಕ್ಕನ?
ಹಾ, ಕರೆಕ್ಟ್.
ಪ್ರಣತಿ, ನೀನ್ ಎದ್ದೊಂಬೇಕು, ಅವ್ನು ಕರೆಕ್ಟಾಗಿ ಇಡ್ತಾರೆ.
ಮೂರ್ ಕರೆಕ್ಟ್. ಸೋಹನ್, ಸೋಹನ್ ಅರೇಂಜ್ ಮಾಡು.
ರಾಂಗ್ ಆಯ್ತಾ?
ಗೈಸ್, ಗೈಸ್, ನಾನು ನಮ್ಮ ಅಜ್ಜಿಯಲ್ಲಿ ಇಷ್ಟ ಲಾಸ್ಟ್ ಇವಾಗ ಈ ಸತಿ ಜಾಸ್ತಿ ಜನ ಮಾಡಿಲ್ಲ. ಅಲ್ಲಿದೆ ಪಾನಿಪುರಿ ಶಾಪ್ ಇದೆ, ಬೇಲ್ ಯಾವ್ದೋ ಪೂರಿ ಇದೆ. ಅಕ್ಕ ಇದ್ಯಾ? ಇದೇನು? ಪಾನಿಪುರಿ ಕೊಟ್ಬಿಡಿ.
ಇಂದ ಚೇಂಜ್ ಏನೋ ಕಲಿದೆ.
ಆಂಟಿ, ಚೆನ್ನಾಗಿದೆ ಆಂಟಿ.
ಇದ್ರಲ್ಲಿ ಅನ್ಕೊಡ್ತೀನಿ.
ಇನ್ನೊಂದು ಕೊಡು ಅವ್ಗೆ.
ಹ್ಮ್ ಹ್ಮ್, ಇದು. ಅಕ್ಕ, ಎರಡು ಪ್ಲೇಟ್ ಕೊಟ್ಬಿಡಿ.
30 ರುಪೀಸಾ?
ಹಾ.
30 ರುಪೀಸ್.
20 ರುಪೀಸ್ ಅಲ್ವಾ?
ಹಾ.
ತಗೊಳ್ಳಿ, ಚೆನ್ನಾಗಿದ್ಯಾ?
ಹ್ಮ್. ರೆಡಿ, 3, 2.
ಈ ಕಡೆ ಬಾರೋ.
ಆಯ್ತಾ? ಎಲ್ಲ ಸೇಲ್ ಆಯ್ತಾ? ಚೂರು ಕೆಳಗಡೆ ಬಾ.
ನೀನ್ ಹೇಳು, ಕೆಳಗ ಮೇಲ ಅಂತ ಇನ್ನೊಂದ್ಸಲ ಹೇಳು.
ಇರು. ಒಂಚೂರು ಕೆಳಗಡೆ, ಒಂಚೂರು ಮೇಲೆ.
ಆಯ್ತು, ಮೂರು.
1, 2, 3, 4, 5, 6, 7, 8, 9.
10 ಅಲ್ಲೊಂದು ತಳ್ಳು.
ಇವಾಗ
ಆಂಟಿ, ಇನ್ನೊಂದೇ ಒಂದು ಹೊಡಿಬೇಕು ತಾನೆ?
ನೀವ್ ಕೊಡಿ 20.
ನಾನ್ ಕೊಡ್ಬೇಕಾ?
ಹಾ, ಮತ್ತೆ.
ಇನ್ನೊಂದು ಹಾಕ್ತೀನಿ. ಹಾ.
ರೂಲ್ಸ್ ಏನಿಲ್ಲಪ್ಪ, ಟ್ರಯಲ್ ಇದು.
ರೂಲ್ಸ್ ಬಂದು ಲಾಸ್ಟ್ ಮಾಡಿಸಿ ಎಲ್ಲ ಆಗಿದೆ. ನಿಮಗೆ ರೂಲ್ಸ್ ಕೊಟ್ಟಿಲ್ಲ ಆಯ್ತು. ಇನ್ನೊಂದ್ 20 ಕಟ್ತೀರಾ?
ತಗೊಂಡಲ್ಲ. ನೀನ್ ತಗೊಂಡು ನಾನು ತಗೋತೀನಿ.
ಸೊ ಗೈಸ್, ಇಷ್ಟ ಆಗಿತ್ತು ನಮ್ಮ ಸ್ಕೂಲಲ್ಲಿರೋ ಸಂಕ್ರಾಂತಿ ಸಂತೆ ವ್ಲಾಗ್. ಸೊ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸೊ ಅಲ್ಲಿ ಟೀಚರ್ಸ್ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಮೂರಷ್ಟೇ ಉಳಿದಿದೆ, ಎಲ್ಲ ಸೇಲ್ ಆಯ್ತು. ಯಾಕೆ ಉಳಿದಿದೆ ಅಂದ್ರೆ ಇದೆಲ್ಲ ಪುಡಿ ಪುಡಿ ಆಗೋಗಿತ್ತು, ಯಾಕಂದ್ರೆ ಅಮ್ಮ ಇದು ಲಾಸ್ಟಲ್ಲಿ ಇಟ್ಟಿದ್ದಲ್ಲ ಅದಕ್ಕೆ. ಸೊ ನಾನು ಈ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks watching my video. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.